ನೋಡ್ರಿ, ಇಲ್ಲಿ 15 ಚಾಕ್ಲೇಟ್ಗೂ ಮಾರ್ಕ್ ಪ್ರೈಸ್ ಇಕ್ವಲ್ ಟು 18 ಚಾಕ್ಲೇಟಿನ ಸೆಲ್ಲಿಂಗ್ ಪ್ರೈಸ್ ಐತಿ. ಹಂಗಾರ ಶಾಪ್ ಕೀಪರ್ 20% ಪ್ರಾಫಿಟ್ ತೊಗೊಂತಾನೆ. ಹಂಗಾರೆ mark price percent, find the markup percentage ಏನಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, mark price of 15 chocolates is equal to selling price of 18 chocolates ಐತಿ ಇಲ್ಲಿ. MP upon SP is equal to 18 by 15 ಆಗುತ್ತೆ. ಮೂರಾರ್ಲೆ ಮೂರೈದಲೇ ಆಗುತ್ತೆ. ಇಲ್ಲಿ ನೋಡ್ರಿ, 20% ಗೇನ್ ಮಾಡ್ತಾನೆ. Cost price to selling price 5 to 6 ಆಕತಿ. ಇಲ್ಲಿ ಒಳ್ಳೆ selling price to mark price ratio ಐತಿ. ಮಾರ್ಕ್ ಪ್ರೈಸ್ 6, ಸೆಲ್ಲಿಂಗ್ ಪ್ರೈಸ್ 5 ಐತಿ. ಇಲ್ಲಿ ನೋಡ್ರಿ, ಮಾರ್ಕ್ ಪ್ರೈಸ್ 6, ಸೆಲ್ಲಿಂಗ್ ಪ್ರೈಸ್ 5 ಐತಿ ಇಲ್ಲಿ. ಇದು 6, ಇದು 5. ಐದು ಐದಲೇ 25, ಐದು ಆರ್ಲೆ 30, ಆರು ಆರ್ಲೆ 36. ಇಲ್ಲಿ ಮಾರ್ಕ್ ಪ್ರೈಸ್ಲಿದ್ದ ಸೆಲ್ಲಿಂಗ್ ಪ್ರೈಸ್ ಎಷ್ಟು ಜಾಸ್ತಿ ಐತ್ರಿ? ಇಲ್ಲಿ 11 ಜಾಸ್ತಿ ಐತಿ. 11 ಅಪಾನ್ 25 ಇಂಟು 100, 25 ಒಂದ್ಲೆ 25, ನಾಲ್ಕಲೆ 100, 44% ಕಾಸ್ಟ್ ಪ್ರೈಸ್ಕಿಂತ ಮಾರ್ಕ್ ಪ್ರೈಸ್ 44% ಜಾಸ್ತಿ ಐತಿ ಇಲ್ಲಿ. ನೋಡ್ರಿ, ಇಲ್ಲಿ ಟ್ರೈನ್ ಲೆಂತ್ ಕೊಟ್ಟರೆ 120 ಮೀಟ್ರ್ ಮತ್ತು ಅದು 180 ಮೀಟ್ರ್ ಪ್ಲ್ಯಾಟ್ಫಾರ್ಮ್ 20 ಸೆಕೆಂಡ್ ಪಾಸ್ ಮಾಡ್ತೈತಿ. ಮತ್ತು ratio of speed of A ಮತ್ತು ಬಿ ಟ್ರೈನಿನ ರೇಷಿಯೋ ಕೊಟ್ಟರೆ 3:4 ಅಂತಂದು ಸ್ಪೀಡ್. ಮತ್ತು ಅದು ಟ್ರೈನ್ ಬಿ ಒಂದು ಪೋಲ್ನ 15 ಸೆಕೆಂಡ್ನಾಗ ಪಾಸ್ ಮಾಡ್ತೈತಿ. ಹಂಗಾರೆ ಲೆಂತ್ ಕೇಳ್ಯಾರ ಟ್ರೈನ್ ಬಿದು ಎಷ್ಟು ಅಂತಂದು. ನೋಡ್ರಿ, ಇಲ್ಲಿ ಟ್ರೈನ್ ಎ ನೋಡ್ರಿ, ಇಲ್ಲಿ 120 ಮೀಟ್ರ್ ಲೆಂತ್ ಕೊಟ್ಟರೆ ಟ್ರೈನ್ ಅದು 180 ಮೀಟ್ರ್ ಪ್ಲಾಟ್ಫಾರ್ಮ್ ಎಷ್ಟು ಸೆಕೆಂಡ್? 20 ಸೆಕೆಂಡ್ ಪಾಸ್ ಆಕೈತಿ. ಇಲ್ಲಿ ಸ್ಪೀಡ್ ಬರ್ತೈತಿ. ಇಲ್ಲಿ ಇದು ಎಷ್ಟಾಗತ್ತೆ ರೀ? ಎರಡು ಎಂಟು ಹತ್ತು, 300 ಆಗತ್ತೆ ರೀ. ಇಲ್ಲಿ 20 ಸೆಕೆಂಡ್ ಸ್ಪೀಡ್ ಎಷ್ಟು ಬರ್ತರಿ? ಇಲ್ಲಿ 15 ಮೀಟ್ರ್ ಪರ್ ಸೆಕೆಂಡ್ ಬರ್ತೈತಿ. ಇಲ್ಲಿ ಸ್ಪೀಡ್ ರೇಷಿಯೋ ಕೊಟ್ಟಾರ ಇಲ್ಲಿ ಎ ಟು ಬಿ ರೀ, 3:4 ಸ್ಪೀಡ್ ರೇಷಿಯೋ ಕೊಟ್ರೆ. ಎ ಸ್ಪೀಡ್ ಎಷ್ಟು ಬಂದ್ರೈತಿ ರೀ? 15 ಬಂದೈತಿ. ಇಂಟು 5 ಮಾಡೈತಿ ರೀ. ಇಲ್ಲಿ ಇಂಟು 5 ಮಾಡಿದ್ರೆ 20 metre per second B speed ಬಂತ್ರಿ ಇಲ್ಲಿ. ಒಳ್ಳೆ ಅದು ಒಂದು ಪೋಲ್ನ 15 ಸೆಕೆಂಡ್ನಾಗ ಪಾಸ್ ಮಾಡ್ತೈತಿ ಇಲ್ಲಿ. ಅಂದ್ರೆ ಡಿಸ್ಟೆನ್ಸ್ is train length ರೀ ಅದು ಬಿದ್ದು, ಟ್ರೈನ್ ಬಿ ಲೆಂತ್ ಇದು ಟೈಮ್ ಇಂಟು ಸ್ಪೀಡ್ ಆಕತಿ. ಟೈಮು 15 ಸೆಕೆಂಡ್ ಕೊಟ್ರೆ ಸ್ಪೀಡ್ 20 ಬಂದೈತಿ. 15 20, 300 ಮೀಟ್ರ್ ಟ್ರೈನ್ ಬಿದ್ದು ಲೆಂತ್ ಆಗೈತಿ ಇಲ್ಲಿ. ಇಲ್ಲಿ ಒಂದು ಮಂತ್ ಮತ್ತು ಸರಳ ಬಡ್ಡಿ ಒಳಗೆ 6 ವರ್ಷಕ್ಕೆ ಡಬಲ್ ಆಕತಿ. ಅದ ಬಡ್ಡಿ ಒಳಗೆ 4 ಪಟ್ಟು ಆಗಕ್ಕೆ ಎಷ್ಟು ವರ್ಷ ಬೇಕಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಇಲ್ಲಿ ನಾವು ವರ್ಷ ಕೊಟ್ಟಾರ, ಒಳ್ಳೆ ಡಬಲ್ ಆಗೋದು ಇದನ್ನು ಕೊಟ್ಟಾರ. ಅಂದ್ರೆ rate is equal to double ಕೊಟ್ರೆ 100 ಅಪಾನ್ ಟಿ ಆಗತ್ತೆ. ಇಲ್ಲಿ 100 ಅಪಾನ್ 6 ಮಾಡೋಣ. ಆಮೇಲೆ 4 ಟೈಮ್ಸ್ ಎಷ್ಟು ವರ್ಷಕ್ಕೆ ಆಗತ್ತೆ ಅಂತಂದು ಕೇಳ್ಯಾರ ಇಲ್ಲಿ. 4 ಟೈಮ್ ಕೇಳ್ಯಾರ. 300 ಅಪಾನ್ ರೇಷೋ ರೇಟ್ ಬಂದೈತೆ 100 ಬೈ 6 ಅಂತಂದು ಇಂಟು 6. ಟೈಮ್ ಎಷ್ಟಾತ್ರಿ ಇಲ್ಲಿ? 18 ವರ್ಷ ಆಗತ್ತೆ ಇಲ್ಲಿ.
ಇಲ್ಲಿ 8 ವರ್ಷದ ಹಿಂದೆ ಎ ಮತ್ತು ಬಿ ವಯಸ್ಸಿನ ಅನುಪಾತ 2:3 ಐತಿ. 4 ವರ್ಷದಿಂದ ಅವ್ರ ವಯಸ್ಸಿನ ಅನುಪಾತ 5:7 ಆಕತಿ. ಹಂಗಾರೆ ಬಿ ಪ್ರಸ್ತುತ ವಯಸ್ಸು ಏನದ ಅಂತ ಕೇಳ್ಯಾರ. ಎ ಟು ಬಿ 8 ವರ್ಷದಿಂದ ಎಷ್ಟು ಐತ್ರಿ? 2:3 ಐತಿ. ಮತ್ತು 4 ವರ್ಷದಿಂದ ಎಷ್ಟಾಗತ್ತೆ ರೀ? 5:7 ಆಕತಿ. ನೋಡ್ರಿ ಇಲ್ಲಿ ಇದು 4 ವರ್ಷದಿಂದ ರೀ, ಇದು 8 ವರ್ಷದಿಂದ ಆಗುತ್ತೆ. ಅಂದ್ರೆ 2x plus 4 ಆಗುತ್ತೆ ರೀ ಇಲ್ಲಿ, divided by 3x plus 4 is equal to 5/7 ಆಗುತ್ತೆ. ಏಳೆರಡಲೆ 14, 14x plus 28 is equal to 15x plus 20 ಆಕತಿ. ಎಕ್ಸ್ ಈಚೆ ಕಡೆ ಬರುತ್ತೆ ರೀ. ಇದು 20 x is equal to 8 ಬಂತು ರೀ. ನಮಗೆ ಬಿದ ಪ್ರಸ್ತುತ ಏಜ್ ಕೇಳ್ಯಾರ. ಇಲ್ಲಿ 8 ವರ್ಷದಿಂದ ಎಷ್ಟಾಗತ್ತೆ ರೀ? ಇಲ್ಲಿ 8 ವರ್ಷದಿಂದ 3x ಐತ್ರಿ. 8 ಇಂಟು 3 24 ವರ್ಷ ಆಗೈತಿ. ನಾವು ಪ್ರೆಸೆಂಟ್ ಏಜ್ ಪ್ಲಸ್ 8 ಮಾಡ್ಬೇಕಂದ್ರೆ 32 ವರ್ಷ ಆಗತ್ತೆ ಪ್ರೆಸೆಂಟ್ ಏಜ್ ಬಿದು. ಎರಡು ಸಂಖ್ಯೆಗಳ ಅನುಪಾತ ಕೊಟ್ಟರೆ 5:7 ಅಂತಂದು ಆ ಸಂಖ್ಯೆ 9ರಿಂದ ಮೈನಸ್ ಮಾಡ್ತಾರೆ. 9 ಎರಡು ಸಂಖ್ಯೆ ಒಳಗೆ ಅನುಪಾತ 7:11 ಆಕತಿ. ಹಂಗಾರೆ ಚಿಕ್ಕ ಸಂಖ್ಯೆ ಯಾವ್ದು ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, 5x minus 9 ಆಗುತ್ತೆ ಇಲ್ಲಿ. ಅಂದ್ರೆ 7x minus 9 ಆಕತಿ. ಆಗಾದಾಗ 7 divide by 11 ರೇಷಿಯೋಗ 7:7. 55x minus 99 is equal to 49x minus 63 ಆಕತಿ. 99 ಆಚೆ ಕಡೆ ಹೋಗುತ್ತೆ ರೀ, 63 ಆಗುತ್ತೆ. 55x minus 49x, ಇಲ್ಲೇ 6x ಆಕತಿ, ಇಲ್ಲೇ 36 ಆಗುತ್ತೆ. ಎಕ್ಸ್ is equal to 6 ಬರುತ್ತೆ. ನಮಗೆ ಸಣ್ಣ ಸಂಖ್ಯೆ ಕೇಳ್ರೆ ಅಂದ್ರೆ 5x ಐತಿ, ಇಲ್ಲಿ 5x ಐತಿ. ಅಂದ್ರೆ 5 ಇಂಟು 6 30 ಬರುತ್ತೆ ರೀ ಇಲ್ಲಿ ಸಣ್ಣ ಸಂಖ್ಯೆ. ನೋಡ್ರಿ ಇಲ್ಲಿ 20% of A equal to 30% of B ಮತ್ತು 1/6 ಆಫ್ ಸಿ ಐತಿ. A to B to C ratio ಕೇಳ್ಯಾರ ಇಲ್ಲಿ. 20% of A is equal to 30% of B ಐತಿ. ಪರ್ಸೆಂಟೇಜ್ ಪರ್ಸೆಂಟೇಜ್ ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಎ ಬೈ ಬಿ ಎಷ್ಟಾಗುತ್ತೆ ರೀ? ಇಲ್ಲಿ 3/2 ಆಗುತ್ತೆ. ಮತ್ತು ಇಲ್ಲಿ 30% of B 30 by 100 is equal to 1/6 ಆಗುತ್ತೆ. 0 0 ಕ್ಯಾನ್ಸಲ್ ಆಗುತ್ತೆ ಇಲ್ಲಿ. ಇದು C, B by C is equal to 10 upon 18 ಆಗತ್ತೆ, 5/9 ಆಗತ್ತೆ ಇಲ್ಲಿ. A to B to C, A to B 3:2 ಐತಿ, B to C 5:9 ಐತಿ. ಐದು ಮೂರಲೆ 15, ಐದು ಎರಡಲೆ 10, ಒಂಬತ್ತು ಎರಡಲೆ 18, 15 10 18 ರೇಷಿಯೋದಾಗ ಇರ್ತೈತಿ ಎ ಬಿ ಸಿ. ಇಲ್ಲ 150 ಮೀಟ್ರ್ ಉದ್ದಿದ್ರೆ ರೈಲ್ ಒಂದು ಕಂಬನ 5 ಸೆಕೆಂಡ್ ದಾಟ್ತೈತಿ. 300 ಮೀಟ್ರ್ ಉದ್ದ ಪ್ಲಾಟ್ಫಾರ್ಮ್ ದಾಟಕ್ಕೆ ಎಷ್ಟು ಸಮಯ ಬೇಕಂತಂದು ಕೇಳ್ಯಾರ ಇಲ್ಲಿ. 150 metre is equal to 5 second into speed. Speed 30 metre per second ಬಂತ ನೋಡಿರಿ. 300 ಮೀಟ್ರ್ ಪ್ಲಾಟ್ಫಾರ್ಮ್ ದಾಟಕ್ಕೆ ರೀ 300 ಪ್ಲಸ್ 150 is equal to 30 into T ಆಗತ್ತೆ ರೀ. 450 30 ಇಂಟು ಟಿ. ಇಲ್ಲಿ ಟಿ ಎಷ್ಟು ಬರುತ್ತೆ ರೀ? 15 ಸೆಕೆಂಡ್ ಬರುತ್ತೆ ರೀ ಇಲ್ಲಿ ಟಿ. ಪ್ಲಾಟ್ಫಾರ್ಮ್ ದಾಟಕ್ಕೆ 15 ಸೆಕೆಂಡ್ ತೊಗೊತೈತಿ. ನೋಡ್ರಿ, ಇಲ್ಲಿ ಒಬ್ಬ ವ್ಯಕ್ತಿ ಸ್ಪೀಡ್ ಕೊಟ್ಟರೆ ಸ್ಟಿಲ್ ವಾಟರ್ನಾಗ 12 ಕಿಲೋಮೀಟ್ರ್ ಪರ್ ಅವರ್ ಮತ್ತು ಕರೆಂಟಿನ ಸ್ಪೀಡ್ ಕೊಟ್ಟರೆ 3 ಕಿಲೋಮೀಟ್ರ್ ಪರ್ ಅವರ್. ಹಂಗಾರೆ ಡೌನ್ ಸ್ಟ್ರೀಮ್ನಾಗ 45 ಕಿಲೋಮೀಟ್ರ್ ಚಲ್ಸಾಕ ಅವ ಎಷ್ಟು ಟೈಮ್ ತೊಗೊಂತಾನ ಅಂತಂದು ಕೇಳ್ಯಾರ ಇಲ್ಲಿ. ಡೌನ್ ಸ್ಟ್ರೀಮ್ನಾಗ distance divided by ಮನುಷ್ಯನ ಸ್ಪೀಡ್ ಪ್ಲಸ್ ವಾಟರ್ ಸ್ಪೀಡ್ ಕೂಡ್ಸಿ ಹೋಗ್ಬೇಕಾಗತ್ತೆ ರೀ. 45 kilometre divided by 12 plus 3 ಐತಿ ಇಲ್ಲಿ. 45 ಅಪಾನ್ 15 ಅಂದ್ರೆ 3 ಅವರ್ ತೊಗೊಂತಾನೆ ರೀ ಇವ ಡೌನ್ ಸ್ಟ್ರೀಮ್ನ್ಯಾಗ 45 ಕಿಲೋಮೀಟ್ರ್ ಹೋಗಾಕ. ಇಲ್ಲಿ ಒಬ್ಬ ಅಂಗಡಿ ಒಂದು ವಸ್ತುನ 1350ಕ್ಕೆ ಮಾರಿಂದ ಅಂದ್ರೆ 10% ಲಾಸ್ ಆಗತ್ತೆ. ಇವಾಗ 20% ಪ್ರಾಫಿಟ್ ಪಡ್ಯಾಕ ಅವು ಎಷ್ಟು ರೂಪಾಯಿಗೆ ಮಾರ್ಬೇಕಂತಂದು ಕೇಳಿರಿ ಇಲ್ಲಿ. 10% ಲಾಸ್ ಅಂದ್ರೆ ಎಷ್ಟಾಗತ್ತೆ ರೀ ಇಲ್ಲಿ? 1/9 ಅಂದ್ರೆ 1/10 ಆಗತ್ತೆ. ಅಂದ್ರೆ 10 ಟು 9 ಆಕತಿ. ಲಾಸ್ನ್ಯಾಗ ಮಾರ್ತಾನಂದ್ರೆ 9 ವ್ಯಾಲ್ಯೂ ಕೊಟ್ಟರೆ 1350 ಅಂತಂದು ಒಂಬತ್ತೊಂದಲೇ ಒಂಬತ್ತು ನಾಲ್ಕು ಉಳಿತೈತಿ, ಒಂಬತ್ತೈದಲೇ 150 ಆಗತ್ತೆ ರೀ. 150 ಅಂದ್ರೆ ಇಲ್ಲಿ ಕಾಸ್ಟ್ ಪ್ರೈಸ್ 1500 ಆಕತಿ. ನಮಗೆ 20% ಲಾಭ ಪಡಿಬೇಕಂದ್ರೆ ಎಷ್ಟಾಗತ್ತೆ ಅಂತಂದು ಕೇಳ್ಯಾರ. 20% ಇದ್ರೆ ಎಷ್ಟಾಗುತ್ತೆ? 1/5 ಆಗುತ್ತೆ. ಅಂದ್ರೆ ನಮ್ಗೆ 1500 20% ಲಾಭ ಆಕಂದ್ರೆ 6/5 ಆಕತಿ. ಅಂದ್ರೆ ಐದು ಮುನ್ನೂರಲೆ 1800 ರೂಪಾಯಿಗೆ ಸೆಲ್ ಮಾಡ್ಬೇಕಾಕತ್ರಿ. ಅದು ಸೆಲ್ಲಿಂಗ್ ಪ್ರೈಸ್ 1800 ಬರ್ತೈತೆ ರೀ ಇಲ್ಲಿ. ಎರಡು ಸಂಖ್ಯೆಗಳ HF ಮತ್ತು LCM ಕೊಟ್ಟರೆ 12 ಮತ್ತು 72 ಅಂತಂದು. ಒಂದು ನಂಬರ್ ಅದ್ರ 24 ಆದ್ರೆ ಅದರ ಇನ್ನೊಂದು ನಂಬರ್ ಏನಂತಂದು ಕೇಳಿರಿ ಇಲ್ಲಿ. ನೋಡಿರಿ, formula HCF into LCM is equal to ಒಂದನೇ ನಂಬರ್ ಇಂಟು ಎರಡನೇ ನಂಬರ್. 12 ಇಂಟು 72 is equal to 24 into ಎರಡನೇ ನಂಬರ್ ಎಕ್ಸ್ ಅಂತ ತೊಗೊಂಡು 24 ಮೂರಲೆ 72, ಎಕ್ಸ್ is equal to 36. ಇನ್ನೊಂದು ನಂಬರ್ 36 ಆಕತ್ರಿ ಇಲ್ಲಿ. ಒಂದು ಪೈಪ್ ಟ್ಯಾಂಕ್ನ 6 ಗಂಟೆಗಳು ತುಂಬಿಸ್ತೈತೆ ರೀ. ಮತ್ತೊಂದು ಪೈಪ್ ಅದ ಟ್ಯಾಂಕ್ನ 9 ಗಂಟೆ ಒಳಗೆ ಖಾಲಿ ಮಾಡ್ತೈತಿ. ಎರಡು ಪೈಪ್ ಒಮ್ಮೆಗೆ ಓಪನ್ ಮಾಡಿದ್ರೆ ಆ ಟ್ಯಾಂಕ್ ತುಂಬಕ್ಕೆ ಎಷ್ಟು ಟೈಮ್ ಬೇಕಂತಂದು ಕೇಳ್ತೈತಿ ಇಲ್ರಿ. ತುಂಬ ಟ್ಯಾಂಕ್ ಎ ಅಂತಂದು ತೊಗೊಂಡ್ರೆ 6 ಗಂಟೆ, ಖಾಲಿ ಮಾಡೋ ಟ್ಯಾಂಕ್ 9 ಗಂಟೆ ಅಂತ ತೊಗೊಂಡ್ರೆ ಅಂದ್ರೆ ಇದು ಮೈನಸ್ ಇರ್ತೈತೆ ರೀ. LCM 18 ಆಕೈತೆ ರೀ. ಆರು ಮೂರಲೆ 18, ಒಂಬತ್ತು ಎರಡಲೆ 18. ನೋಡಿರಿ ಇಲ್ಲಿ 3 ಮೈನಸ್ 2 ಆಕೈತೆ ರೀ. ಎಫಿಷಿಯನ್ಸಿ 1 ಉಳಿತೈತಿ. 18 ಅಪಾನ್ 1 ಮಾಡಿದ್ರೆ ಎಷ್ಟು ಟೈಮ್ ಬೇಕು ರೀ ಇಲ್ಲಿ? 18 ಅವರ್ ಬೇಕು ರೀ ಟ್ಯಾಂಕ್ ತುಂಬಕ್ಕೆ ಇಲ್ಲಿ. ಇಲ್ಲಿ ಒಂದು ಚೌಕದ ಒಂದು ಸೈಡ್ 20% ಜಾಸ್ತಿ ಮಾಡಿದ್ರೆ ಅದ್ರ ವಿಸ್ತೀರ್ಣ ಎಷ್ಟು ಜಾಸ್ತಿ ಆಕೈತೆ ಅಂತಂದು ಕೇಳ್ಯಾರಿ. ನೋಡಿರಿ, ಚೌಕದ ವಿಸ್ತೀರ್ಣ ಎ ಸ್ಕ್ವೇರ್ ಇರ್ತೈತೆ ರೀ. ಒಂದು ಸೈಡಿಂದ 10% 20% ಜಾಸ್ತಿ ಆದ್ರೆ ಇನ್ನೊಂದು 20% ಜಾಸ್ತಿ ಆಗತ್ತೆ. ಅಂದ್ರೆ 20 plus 20 plus 20 into 20 divide by 100 ಮಾಡ್ಬೇಕಾಕತಿ. ಎರಡು ಜೀರೋ, ಇದು ಪ್ಲಸ್ 4, ಇದು 40, 44% ಜಾಸ್ತಿ ಆಕತ್ರಿ. ರೇಷಿಯೋದಾಗ ಮೆಥಡ್ ನೋಡ್ರಿ ಇನ್ನೊಂದು. 20% ಅಂದ್ರೆ 1/5 ಅಂದ್ರೆ 5 ಟು 6, ಒಂದು 5 ಟು 6 ಆಕತಿ. ಐದೈದಲೆ 25, ಆರು ಆರ್ಲೆ 36. ಎಷ್ಟು ಜಾಸ್ತಿ ಆಯ್ತು ರೀ ಇಲ್ಲಿ? 11 ಜಾಸ್ತಿ ಆಯ್ತು. ಡಿವೈಡೆಡ್ ಬೈ 25 ಇಂಟು 100, ಇಪ್ಪತ್ತೈದು ನಾಲ್ಕಲೆ 100, ಹನ್ನೊಂದು ನಾಲ್ಕಲೆ 44% ಜಾಸ್ತಿ ಆಕತ್ರಿ ಇಲ್ಲಿ. ನೋಡ್ರಿ, ಇಲ್ಲಿ ಒಂದು ವೃತ್ತದ ವಿಸ್ತೀರ್ಣ ಕೊಟ್ಟಾರ 154 ಸೆಂಟಿಮೀಟ್ರ್. ಅದರ ಸರ್ಕಂಫರೆನ್ಸ್ ಎಷ್ಟು ಅಂತಂದು ಕೇಳ್ಯಾರ. ಫಾರ್ಮುಲಾ ರೀ ಇಲ್ಲಿ ಪೈ ಆರ್ ಸ್ಕ್ವೇರ್ ಆಗುತ್ತೆ. ಪೈ ಆರ್ ಸ್ಕ್ವೇರ್ ವ್ಯಾಲ್ಯೂ ಕೊಟ್ಟರೆ 154. 22 divide by 7 into R square is equal to 154. 22 ಏಳೆ 154 ಐತಿ. 7 ಇಂಟು 7 ಐತಿ. ಇಲ್ಲಿ ಆರ್ ಸ್ಕ್ವೇರ್ ವ್ಯಾಲ್ಯೂ ಐತಿ, ಆರ್ ವ್ಯಾಲ್ಯೂ 7 ಬರ್ತೈತಿ. ಸರ್ಕಂಫರೆನ್ಸ್ ಫಾರ್ಮುಲಾ 2 ಪೈ ಆರ್ ಇರ್ತೈತಿ. 2 into 22 by 7 into 2 ಆಕತಿ.
7 ಬರ್ತೈತೆ. R value 2 2 7 7 cancel ಆಗಿ 44 ಸೆಂಟಿಮೀಟ್ರ್ ಸರ್ಕಂಫರೆನ್ಸ್ ಬರ್ತದೆ ಇಲ್ಲಿ. ಒಂದು ನಂಬರ್ 133ರಿಂದ ಭಾಗಿಸಿದ್ರೆ ಶೇಷ 49 ಉಳಿತೈತೆ ರೀ. ಅದ ಸಂಖ್ಯೆನ 7ರಿಂದ ಭಾಗಿಸಿದ್ರೆ ಉಳಿಯುವ ಶೇಷ ಎಷ್ಟು ಅಂತಂದು ಕೇಳ್ಯಾರಿ. ನೋಡ್ರಿ, ಇಲ್ಲಿ 139ರಿಂದ 33ರಿಂದ ಭಾಗಿಸ್ತಾರೆ ರೀ, ಶೇಷ 49 ಉಳಿತೈತಿ. ಅದನ್ನ ಎರಡು ಕೂಡ್ಸು ನೋಡ್ರಿ, ಎಷ್ಟಾಗತ್ತೆ ರೀ ಇಲ್ಲಿ? 182 ಆಕತ್ರಿ. ಈ 182ನ್ನು 7ರಲ್ಲಿದ್ದ ಭಾಗಿಸೋಣ್ರಿ, ಎಷ್ಟಾಗತ್ತೆ ರೀ? ಏಳು ಎರಡಲೇ 14, ಏಳು ಆರಲೇ 42. ಶೇಷ ಎಷ್ಟು ಉಳಿತೈತ್ರಿ ಇಲ್ಲಿ? 0 ಉಳಿತೈತಿ. ಇಲ್ಲಿ ಒಂದು ಅಂಗಿ ಮಾರ್ಕ್ ಪ್ರೈಸ್ 1200 ಕೊಟ್ಟನ. ಶಾಪ್ ಕೀಪರ್ ಎರಡು ಸಕ್ಸೆಸಿವ್ ಡಿಸ್ಕೌಂಟ್ ಕೊಡ್ತಾನೆ, 20% ಮತ್ತು 10%. ಹಂಗಾರೆ ಸೆಲ್ಲಿಂಗ್ ಪ್ರೈಸ್ ಏನಂತಂದು ಕೇಳ್ಯಾನ ಇಲ್ಲಿ. ನೋಡ್ರಿ, ಒಂದು 1200, ಒಂದು ಡಿಸ್ಕೌಂಟ್ 20% ಐತೆ ಅಂದ್ರೆ 4 ಟು 5 ಕೊಡ್ತಾನೆ. ಇನ್ನೊಂದು 10% ಅಂದ್ರೆ 9/10 ಆಕತಿ. 0 0, ಐದು ಎರಡಲೇ 10, ಐದು ನಾಲ್ಕಲೆ 20 ಆಕತಿ. 24 into 4 into 9 ಆಕತಿ. ಎಷ್ಟಾಯ್ತು ರೀ ಇದು? ಇಪ್ಪತ್ನಾಲ್ಕು ನಾಲ್ಕಲೆ 90, 96 ಇಂಟು 9, 864 ರೂಪಾಯಿ ಆಕತ್ರಿ ಇಲ್ಲಿ. ಸೈನ್ ತೀಟಾ ವ್ಯಾಲ್ಯೂ ಕೊಟ್ಟರೆ 5/13. ಟ್ಯಾನ್ ತೀಟಾ ವ್ಯಾಲ್ಯೂ ಕಂಡು ಅಂದ್ರೆ ನೋಡ್ರಿ, ಇಲ್ಲಿ ತೀಟಾ ಇರ್ತೈತೆ ರೀ. ಸೈನ್ ತೀಟಾದ್ರಿ ಅಪೋಸಿಟ್ ಡಿವೈಡೆಡ್ ಬೈ ಹೈಪೋಟೆನಸ್ ಇರ್ತೈತೆ. ಸೈನ್ ತೀಟಾ ವ್ಯಾಲ್ಯೂ ಅಂದ್ರೆ ಅಪೋಸಿಟ್ 5, ಹೈಪೋಟೆನಸ್ 13 ಆಕತಿ. 5 square plus x square is equal to 13 square ಆಕತಿ. 25 ಪ್ಲಸ್ ಎಕ್ಸ್ ಸ್ಕ್ವೇರ್ 169, 25 ಅಂದ್ರೆ 144 ಉಳಿತೈತಿ. ಎಕ್ಸ್ ಸ್ಕ್ವೇರ್ ಎಕ್ಸ್ 12 ಆಕತ್ರಿ, ಅಂದ್ರೆ ಇದು 12 ಬರುತ್ತೆ ರೀ. ನಮಗೆ ಟ್ಯಾನ್ ತೀಟಾ ಕೇಳ್ಯಾರ. ಟ್ಯಾನ್ ತೀಟಾ ವ್ಯಾಲ್ಯೂ ರೀ ಅಪೋಸಿಟ್ ಡಿವೈಡೆಡ್ ಬೈ ಬೇಸ್ ಆಕತಿ, ಅಂದ್ರೆ 5/12 ಆಕತ್ರಿ ಇಲ್ಲಿ ಟ್ಯಾನ್ ತೀಟಾ ವ್ಯಾಲ್ಯೂ. ಇಲ್ಲಿ a plus b is equal to 7, a b 12 ಕೊಟ್ರಂಗ a square plus b square ಕೇಳ್ಯಾರ ಇಲ್ಲಿ. ಫಾರ್ಮುಲಾ ರೀ ಇಲ್ಲಿ a plus b whole square is equal to a square plus b square plus 2ab ಆಗುತ್ತೆ. ಎ ಪ್ಲಸ್ ಬಿ ವ್ಯಾಲ್ಯೂ ಏನು ರೀ? 7 ಐತಿ. ಏಳು ಏಳು 49 ಆಕತಿ. A square plus b square ಕೇಳ್ಯಾರ. A square plus b square, a b value 12 ಐತ್ರಿ, 24 ಆಗೈತಿ. A square plus b square is equal to 5 25 ಬರ್ತದೆ ಇಲ್ಲಿ. A square plus b square value 25 ಆಕೈತಿ. ಇಲ್ಲಿ ಸಿಂಪಲ್ ಅನ್ನೋ ಪದವನ್ನು ಎಷ್ಟು ವಿಭಿನ್ನವಾಗಿ ರೀತಿಯಾಗಿ ಬರಿಬೋದು ಅಂತಂದು ಕೇಳ್ಯಾರ ಇಲ್ಲಿ. ಸಿಂಪಲ್ ಅನ್ನೋ ವರ್ಡ್ನಾಗ ಎಷ್ಟು ಅಕ್ಷರ ಅದಾವ ರೀ? 6 ಅಕ್ಷರ, ಅಂದ್ರೆ 6 ಫ್ಯಾಕ್ಟೋರಿಯಲ್ ಆಕತಿ. 6 ಇಂಟು 5 ಇಂಟು 4 ಇಂಟು 3 ಇಂಟು 2 ಇಂಟು 1 ಆಕತಿ. ಐದು ಆರ್ಲೆ 30, ಮೂವತ್ತ್ನಾಲ್ಕಲೆ 120, 123ಲೆ 360, 362ಲೆ 720, 720 ಟೈಪ್ ಬರಿಬೋದು ರೀ ಸಿಂಪಲ್ ಅನ್ನೋ ವರ್ಡನ್ನು. ಇಲ್ಲಿ ಒಂದು ರೈಟ್ ಸರ್ಕ್ಯುಲರ್ ಸಿಲಿಂಡ್ರದ್ದು ವಾಲ್ಯೂಮ್ ಕೊಟ್ಟಾರ 1232, ಮತ್ತು ಅದ್ರದ್ದು ಹೈಟ್ ಕೊಟ್ಟರೆ 8 ಸೆಂಟಿಮೀಟ್ರ್. ಹಂಗಾರೆ ಅದು ಕರ್ವ್ ಸರ್ಫೇಸ್ ಏರಿಯಾ ಏನಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ರೈಟ್ ಸರ್ಕ್ಯುಲರ್ ಸಿಲಿಂಡ್ರದ್ದು ವಾಲ್ಯೂಮ್ ಫಾರ್ಮುಲಾ ರೀ ಇಲ್ಲಿ ಪೈ ಆರ್ ಸ್ಕ್ವೇರ್ ಹೆಚ್ಚಾಕತಿ is equal to 1232 pi 22/7. R value ಕೊಟ್ಟು ಇಲ್ಲಿ ಕಂಡು ಹಿಡಿಬೇಕು, ಆರ್ ಸ್ಕ್ವೇರ್ ಆಗುತ್ತೆ. ಎಚ್ ವ್ಯಾಲ್ಯೂ 8 ಕೊಟ್ಟರೆ 1230. ಹನ್ನೊಂದು ಎರಡಲೇ ಹನ್ನೊಂದು ಒಂದಲೇ ಒಂದು ಉಳಿತ್ರಿ, ಹನ್ನೊಂದು ಒಂದಲೇ ಎರಡು, ಹನ್ನೆರಡಲ್ಲಿ ಹತ್ತು ಎಂಟು, ಎಂಟು ಒಂದಲೇ ಮೂರು ಉಳಿತು, ಎಂಟು ನಾಲ್ಕಲೆ 32 ರೀ, ಎರಡು ಏಳು ಅಂದ್ರೆ 49 ಆರ್ ಸ್ಕ್ವೇರ್ ಆಕತಿ. 6 7 ಸೆಂಟಿಮೀಟ್ರ್ ಬರ್ತೈತಿ. ನಮಗೆ ಕರ್ವ್ ಸರ್ಫೇಸ್ ಏರಿಯಾ ಕೊಟ್ಟಾರ್ರಿ. ಕರ್ವ್ ಸರ್ಫೇಸ್ ಏರಿಯಾ ಫಾರ್ಮುಲಾ ರೀ ಇಲ್ಲಿ 2 pi r h ಆಗತ್ತೆ ರೀ. 2 into 22 by 7, R value 7 ಬಂದೈತಿ, ಎಚ್ 8 ಐತ್ರಿ. 7 7 ಕ್ಯಾನ್ಸಲ್ ಆಕತ್ರಿ. 44 ಇಂಟು 8, ಎಂಟು ನಾಲ್ಕಲೆ 32, ಎಂಟು ನಾಲ್ಕಲೆ 30, 352 ಸೆಂಟಿಮೀಟ್ರ್ ಸ್ಕ್ವೇರ್ ರೀ ಸರ್. ಇದು ಕರ್ವ್ ಸರ್ಫೇಸ್ ಏರಿಯಾ ಬರ್ತೈತಿ ಇಲ್ಲಿ ನೋಡ್ರಿ. ಇಲ್ಲಿ 8,000 ಮೊತ್ತದ ಮೇಲೆ 2 ವರ್ಷಕ್ಕೆ 5% ಬಡ್ಡಿ ಹಂಗೆ ಚಕ್ರ ಬಡ್ಡಿ ಮತ್ತು ಸರಳ ಬಡ್ಡಿ ನಡುವಿನ ವ್ಯತ್ಯಾಸ ಏನಂತಂದು ಕೇಳ್ಯಾರ ಇಲ್ಲಿ ನೋಡ್ರಿ. ಡಿಫ್ರೆನ್ಸ್ ಏನಂದ್ರೆ D is equal to P into R by 100 whole square formula ಕತ್ರಿ. ಇಲ್ಲಿ ಡಿಫ್ರೆನ್ಸ್ ಕೇಳ್ಯಾರ ನಮ್ಗೆ. ಡಿಫ್ರೆನ್ಸ್ ಪಿ ವ್ಯಾಲ್ಯೂ 8,000 ಕೊಟ್ಟಾರ, ಆರ್ 5 ಕೊಟ್ಟಾರ, ಡಿವೈಡ್ ಬೈ 100 ಸ್ಕ್ವೇರ್ ಐತ್ರಿ ಅದು. 5 ಬೈ 100 ಎರಡು ಸಲ ಆಕತಿ. 25 ಐದು ಐದಲೇ 25, 25 ನಾಲ್ಕಲೆ 100 ರೀ ಇದು. ಇವೆರಡು ಜೀರೋ ಇವೆರಡು ಜೀರೋ ಕ್ಯಾನ್ಸಲ್ ಆಗಿ ನಾಲ್ಕು ಎರಡಲೆ ನಾಲ್ಕು ಇಪ್ಪತ್ತಲೆ ಆಗತ್ತೆ ರೀ. ಇದು ಡಿಫ್ರೆನ್ಸ್ ರೀ 20 ಬರ್ತೈತಿ ಇಲ್ಲಿ ನೋಡ್ರಿ. ಇಲ್ಲಿ ಒಂದು ಸಾಮಾನ್ಯ ಬಹುಭುಜಾಕೃತಿದು ಇಂಟೀರಿಯರ್ ಆ್ಯಂಗಲ್ಗಳು ಕೊಟ್ಟಾರ್ರಿ 1440. ಹಂಗಾದ್ರೆ ಅದ್ರಾಗ ಎಷ್ಟು ಬದಿಗಳು ಅದಾವ ಅಂತಂದು ಕೇಳ್ಯಾರ ಇಲ್ಲಿ. ಫಾರ್ಮುಲಾ ರೀ ಇಲ್ಲಿ ಎನ್ ಮೈನಸ್ ಟು ಇಂಟು 180 is equal to 1440 ಆಗುತ್ತೆ. 1440 ಅಪಾನ್ 180, ಜೀರೋ ಜೀರೋ ಕ್ಯಾನ್ಸಲ್ ಆಕತಿ. 18 ಎಂಟ್ಲೆ 140 ಆಕತಿ. ಎನ್ ಮೈನಸ್ ಟು, ಟು ಈಚೆ ಕಡೆ ಬಂದ್ರೆ ಪ್ಲಸ್ ಆಕತಿ. 8 plus 2 n is equal to 10 ಆಕತಿ ಇಲ್ಲಿ.